ಹ್ಞೂ ಹಾ ಮಕ್ಕಳ ಎಲ್ಲಿ ಮಾಡ್ತಾ ನೀವು ಮಕ್ಕಳ?
ಇಲ್ಲಿ
ಮತ್ತೆ ಇಲ್ಲೇ ಬರ್ಬೇಕು ಮಕ್ಕಳ ಮಾಡ್ಲಕ್ಕು. ಯಾಕ ಹಿಂದಿಬ್ಬರು ಮಂದಿ ಖುಲ್ಲ ಅದಾರ, ಅಲ್ಲಿ ಮಾಡ್ಬೇಕಲ್ಲ ಮಕ್ಕಳ. ಹಾಕಿದ್ರು ನೋಡ್ತಿದ್ವು. ಹಾ ಅಲ್ಲಿ ನೋಡ್ತಿದ್ವಿ ಮಕ್ಕಳ ಮಾಡ್ತಾವ.
ತಮ್ಮ
ಹಾ ಹಾ
ನಿನ್ನ ಲೇಖ ಹೆಂಗ ಏನ್ ಮಾಡ್ರಿ ಇವತ್ತು ಅವ್ವನ ಸನೆ ಬರಂಗಿಲ್ಲ ಮಕ್ಕಳ ಮಾಡ್ಲಕತ್ತೀಯ.
ಹಂಗ ಹಾ ಹಾ ಅಲ್ಲೇ ಅಪ್ಪನ ಜೋಡಣೆ ಮಾಡ್ಬೇಕವ.
ಅಪ್ಪನ ತ್ಯಾಕ ಇವನ್ ಏನಿಲ್ಲ ಒಂದ್ ದಗದ ಮಾಡ್ಬೇಕತ್ತನ.
ಹಾ ಏನ್ ಮಾಡ್ಬೇಕತ್ರಿ?
ಕಮಿಟಿ ಅವ್ರು ಬಂದ್ರ ಪ್ಲೇ ಇದನ್ನೊಂದು ರೂಮ್ ಕೊಟ್ಟಾರಲ್ಲ ಹೋಗಿ ಕುಂಡ್ರಲಕ್ಕ ನಮಗ.
ಹಾ ಹಾ ಕೊಟ್ಟಾರ್ಲೆ.
ಒಟ್ಟ ಅಪ್ಪನದಿಂದ ಹುಟ್ಟೈತಿ ಹೇಳ್ತಾನಂದ್ರ ಇವ್ರನ್ನ ಮೂರು ಮಂದಿನ ಮುಂದಿನ ವರ್ಷ ಈ ಜಾತ್ರೆ ತನಕ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕುನು ತಮ್ಮ.
ಹಾ ಹೇಳ್ಯಾನು. ಹಾ ಹಾ
ನೋಡ್ ಒಂದು ಬಡದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನಮ್ಮ ಮುಂದಿನ ಸರಗುಡದ.
ಇವ ತೆಗಿತಾರ ಒಂದ್ ಅಂಡ.
ಹಾ ತಮ್ಮ
ಹಾ ಹಾ ಕಾಸು ಹೆಂಗ ಕಾಸು ನಗೆ ಬಂತ ನೋಡಿ ಹೆಂಗ್ ನಗತಾನ.
ಕಾಸು ಒಟ್ಟು ನಗಿಗೆ ಬಂದತ್ಲೆ. ಅದಕ್ಕ
ಹಾ ಹಾ ಇಸ ನಾನು ಸುಮ್ಕೊಂಡ್ರ ನಗಬೇಡಿ.
ಅದಕ್ಕ ತಮ್ಮ ಶಾನ್ಯ ಭಾಳದಾರಿ ಅವರು ಬಿ ದೈವದ ಮಾತ ಮೀರ್ಲಕ್ಕ ಬರಂಗಿಲ್ಲ.
ಹಾ ಹಾ ಶಾನೆ ಅದಾನು.
ಯಾಕಂದ್ರ ಒಂದು ಭಕ್ತಿಗೀತೆ ಕ್ಯಾಲಿ ಹಾಡಲಕತ್ಯಾರಂದ್ರ ದೇವ್ರ ಮ್ಯಾಗಿಂದ ಒಂದು ಭಕ್ತಿಗೀತೆ ಕ್ಯಾಲಿ ಹಾಡುನು.
ಹಾ ಹೇಳತ್ತಾರ್ಲಿ. ಹಾ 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 ಹೆಂಗ?
ಅದಕ್ಕ ತಮ್ಮ ಅವರು ಹೇಳತ್ಯಾರಿ ಎಲ್ಲ. ಯಾಕಂದ್ರ ನಿಮ್ಮ ನಿಮ್ಮ ಎಲ್ಲವನ್ನಂತ ಎಲ್ಲವನ್ನ ಕಡದ ಕಿಸಿಂದ ಏಕಮಾರ್ದ ತುಕಡ ಮಾಡ್ಯಾನ ನನ್ನ ಪರಶುರಾಮ ಬಾಳ ದೊಡ್ಡವ.
ಹಾ ದೊಡ್ಡ ಮಾತು ಹೇಳತ್ತಾನು.
ಅವ ಮಾಡಿದ ಉಂಡ್ ಹೋಗ್ಯಾನ.
ಹಾ ಹೋಗ್ಯಾನ್ರಲ್ಲ.
ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗಿ ಬರೋದಿತ್ತು.
ಹಾ ಏನಾತ ಅವಾಗ?
ಅಪ್ಪನ ಮಾತು ಕೇಳಿ ತಾಯಿನ ರುಂಡ ಹೊಡೆದ.
ಹಾ ಹಾ
ಅವಾಗ ಎಲ್ಲವೂ ಎದ್ದು ಒಂದು ಮಾತು ಹೇಳ್ಯಾಳ ಪರಶುರಾಮಗೆ, ಏ ಪರಶುರಾಮ, ಅಪ್ಪನ ಮಾತು ಕೇಳಿ ನನ್ನ ರುಂಡ ಹೊಡೆದಿ ಅಂದ್ರ ತ್ರೇತಾಯುಗದಾಗ ರಾಮ ಅವತಾರ ತಾಳ್ತಿ ನೀನು, ರಾಮನ ಅವತಾರ ಆಗ್ತತಿ ಅಲ್ಲಿ.
ಹಾ ಹಾ ಏನಾತ? ಹಾ ಹೌದೌದ್ರಿ. ಹಾ ಹಾ
ಕೈಕೆ ಅವತಾರ ತಾಳಿ ಬಂದ ನೀನು ಹದಿನಾಲ್ಕು ವರ್ಷ ವನವಾಸ ಕಳಿಸ್ತಾನೋ, ಈ ಮಾಡಿರುವಂತ ಸೇಡ ತೀರಿಸ್ಕೋತನ ಅಂದಾಳಕಿ ಬಿಟ್ಟಿಲ್ಲ ನೀನು ಅಲ್ಲಿ ಆದ್ರು.
ಹಾ ಹೌದೌದ.
ಅದಕ್ಕ ತಮ್ಮ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡ ದೊಡ್ಡ ನಾನ ಹೆಚ್ಚಿನ ಮತ್ ಇವ್ ಹೇಳ್ತಾನ.
ಹಾ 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 ಹೇಳತ್ತಾನು.
ಒಂದ್ ಅಗದ ಹೇಳ್ಯಾರಿ ಎಲ್ಲಾ ಅಪ್ಪನ ಮಾಡ್ಯಾನ.
ಏನತ್ತ?
ಅಪ್ಪನ ಅಂದ್ರ ಒಳಗ ಗಂಗಾನ ಯಾಕ ನೆತ್ತಿಯಾಗಿಟ್ಟಾನ ಅಂದಾಗ ಅಕ್ಕಿ ನೆತ್ತಿ ಮ್ಯಾಲ ಚಂದ್ರಾಮನ ಇಟ್ಟಾರ.
ಏನತ್ತ?
ಹುಚ್ಚ ಪ್ಯಾಲಿ ಈಳ್ಗಣ್ಣದ ಹೋಗ್ತಾವ ನಿನಗ.
ಹಾ ಹಾ
ಗಂಗಾನ ಮ್ಯಾಲ ಚಂದನ ಇಟ್ಟಾನೋ ಏನ ಸೈಡ್ ಕಿಟ್ಕೊಂಡನವ?
ಏನಿಲ್ಲ.
ನೆತ್ ಗಂಗಾನ ಮ್ಯಾಲ ಚಂದ್ರಾಮ ಇಲ್ಲ ಸೈಡ್ ಇಟ್ಟಾನ ಯಾವ ಪರಮಾತ್ಮ.
ಹಾ ಹಾ ಆ ಚಂದ್ರ ಯಾವಾರ್ನ ಬ್ಯಾರೆ, ಇದು ಗಂಗಾನ ಯಾವಾರ್ನ ಬ್ಯಾರೆ ಐತಿದ.
ಚಂದ್ರನಲ್ಲಿ ಇಡಬೇಕಾದ್ರ ಅವ ಸುಮ್ಮ ಇಟ್ಟಿಲ್ಲ.
ಅದು ಯಾವಾರ ಬ್ಯಾರೆ ಐತಿ ಅದ್ರದ.
ದಕ್ಷ ಬ್ರಹ್ಮನ ಶ್ರಾಪ ಆಗೈತಿ, ಸ್ವತಃ ಮಾವನ ಶ್ರಾಪ ಆಗೈತಿ ಚಂದ್ರದೇವಗ.
ಹೌದೌದ್ರಿ.
ಯಾಕಂದ್ರ ಇಪ್ಪತ್ತೇಳು ಮಂದಿ ಹೆಂಡ್ರ ಚಂದ್ರಾಮಗ.
ಏನಾತ ಅವಾಗ?
ಸಣ್ಣಕ್ಕಿ ಹೆಣ್ತಿದ್ದಳ ರೋಹಿಣಿ ಮೇಲೆ ಬಹಳ ಪ್ರೀತಿ ಇದ್ದಿವ.
ಹಾ ಹಾ ಏನಾತು?
ಈಗ ಹೋಗಿ ಇಪ್ಪತ್ತಾರು ಮಂದಿ ಹೆಣ್ಮಕ್ಳೆಲ್ಲ ಅಪ್ಪನ ಮುಂದೆ ಕಾಗಾಳಿ ಹೇಳ್ರು, ಯಪ್ಪ ಇಪ್ಪತ್ತೇಳು ಮಂದಿಗೆಲ್ಲ ಕೊಟ್ಟ ಲಗ್ನ ಮಾಡಿ ಸಣ್ಣಕ್ಕಿ ಮೇಲೆ ಬಹಳ ಮಾಯ ಅದಾನು, ಮತ್ತ ಅವ್ರಿಗೆ ಒಂದ ನಮಗೊಂದ ಮಾಡ್ಲಕತ್ಯಾನ ಇವ ಚಂದ್ರ ಮತ್ ಹೇಳ್ರು.
ಹಾ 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 ಏನಾತ ಅವಾಗ?
ಒಂದ್ ಸಲ ತಾಕಿತ ಮಾಡಿದ, ಎರಡು ಸಲ ತಾಕಿತ ಮಾಡಿದ ದಕ್ಷ ಬ್ರಹ್ಮ ಕೇಳಿಲ್ಲ ಚಂದ್ರಾಮ.
ಹಾ ಹಾ ಕೇಳಿಲ್ಲ.
ಅವಾಗ ಹೇಳ್ದ, ಅಲ್ಲೋ ನಿನ್ನ ಈಗ ಆಕಿಗೊಂದ ಅವ್ರಿಗೊಂದ ಮಾಡ್ಲಕತ್ತಿ ಅಂದ್ರೆ ಇಂಥದ್ ನಿನ್ನಲ್ಲಿ ಗುಣ ಬಂದತಿ ಅಂದ್ರೆ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ತಿರ ಹೋಗತ್ತೇಳಿ ಶ್ರಾಪ ಕೊಟ್ಟ ಸ್ವತಃ ಮಾವು ಕೂತ್ಕೊಂಡ ಅಳಿಯಾಗ.
ಹಾ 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 ಹೌದೌದ್ರಿ. ಹಾ, ಏನಾತ ಅವಾಗ?
ಅವಾಗ ಚಂದ್ರಾಮ ಒದ್ದಾಡ್ಕೋತ ಬಂದ ಪರಮಾತ್ಮನ ಕೇಳ್ದ,
ಏನಾತ?
ನಮ್ಮ ಮಾವು ನನಗ ಶ್ರಾಪ ಕೊಟ್ಟನ ಶರೀರ ಎಲ್ಲ ಕುಷ್ಠ ರೋಗ ಹತ್ತಿ ನೇಳಾಕತ್ತೀನಿ, ಕಿವಾ ರಕ್ತ ಬಸಿಲಾಕತ್ತದ, ನಾ ಹೆಂಗ ಮಾಡ್ಲಿ, ಎಲ್ಲಿ ಹೋದ್ರ ಉದ್ಧಾರ ಆಗ್ತದಂದ.
ಹೌದೌದು. ಹಾ, ಅವಾಗ ಏನಾತ್ರಿ?
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಪಾಪ ತೊಳಕಿನ ಗಂಗಾ ನನ್ನ ಜಡ್ಯಾಗ ಆಕಿ ಕೂತಾಳಂದ್ರ ಆಕಿ ಮಗಲಾಗ ಬಂದ ನೀ ಕುಂಡ್ರು, ಆಕಿ ನೀರ್ ಹನಿ ನಿನ್ನ ತಲಿ ಮ್ಯಾಗ ಬಿದ್ದು ಅಂದ್ರ ನಿನ್ನ ಕುಷ್ಠ ರೋಗ ತೊಳೆದ್ ಹೋಗ್ತತಿ ಅಂದಾಗ ನಿನ್ನ ರೋಗ ತೊಳ್ಕೊಲಕ್ ಬಂದ ಆಕಿ ಬುಡ್ಕೊಂಡೋಗಿ ನಿನ್ನ ಚಂದ್ರಾಮ ಕುಂಡ್ರಬೇಕಾಗ್ಯದ.
ಹಾ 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 ಅವಾಗ ಹೌದೌದ್ರಿ.
ನಿಮ್ಮ ನಿಮ್ಮ ಹದಕ್ಕೆ ಬಂದ ನೀವು ಕೂತದ ಅಜ್ಞಾನ ಹೇಳಕತ್ತಿದೀವಿ ನನ್ನ ಮುಂದ.
ಹಾ ಹಾ
ಇದನ್ನ ಬಿಟ್ಟು ಬಿಡು, ಡಂಬರಾಟ ಯಾರ ಮುಂದ್ರೆ ನಡೆಸಿದನ ತಮ್ಮ.
ಹಾ ಹಾ ಹೆಂಗ್ರಿ?
ನಾವ್ ಒಂದ ಕೇಳತ್ತೀವಿ ನೋಡ, ದೇವರ ಒಳಗ ಪೂಜೆ ಯಾಕ ಪರ್ಕ ಮಾಡಿದಿ? ಎಲ್ಲ ದೇವ್ರು ಒಂದ.
ಹಾ, ಎಲ್ಲ ದೇವ್ರು ಒಂದ.
ಅಲ್ಲಿ ಗಂಟೆ ಐತಿ, ಇಲ್ಲಿ ಯಾಕ ಗಂಟೆ ಇಲ್ಲ? ಅಲ್ಲಿ ನವಲಿಗೆರೆ ಐತಿ, ಇಲ್ಲಿ ಯಾಕ ಪತ್ರ ಐತಿ?
ಹಾ ಹಾ
ಮೂರ ಮೋತಿ ಪತ್ರಿನ ಯಾಕ ನಿನಗ ಬೇಕಾಗೈತಿ?
ಹೌದೌದ್ರಿ.
ನಿನಗ ನವಲಿಗೆರಿನ ಯಾಕ ಬೇಕಾಗೈತಿ?
ಹಾ ಹಾ ಶಾನೆ ಅದಾನ್ರಲ್ಲ.
ಶಾನ್ಯ ಭಾಳದನ್ರಿ. ನಡೀಲಿ
ಹಾ ಹಾ.
ದೇವ್ ದೇವ್ರ ಕ್ಯಾಲಿರಿ. ಹೇ ಮರಡಿ ನೀನೇ ಮಲ್ಲಮ್ಮ.